ಇವತ್ತೇನು ಅಂತ ಕೇಳಿದ್ರೆ, ಇದಕ್ಕೆಲ್ಲದಕ್ಕೂ ಏನ್ ಬೇಕು ಅಂತ ಕೇಳಿದ್ರೆ ನಂಬಿಕೆ ಬೇಕು, ವಿಶ್ವಾಸ ಬೇಕು, ಶ್ರದ್ಧೆ ಬೇಕು. ಯಾವುದೇ ಕಾರ್ಯವನ್ನು ಮಾಡ್ರಿ ಅದರ ಮೇಲೆ ಮೂಲ ನಂಬಿಕೆ ಬೇಕು, ನಮ್ಮದು ವಿಶ್ವಾಸ ಬೇಕು, ಶ್ರದ್ಧೆ ಬೇಕು. ಆ ಶ್ರದ್ಧೆ, ನಂಬಿಕೆ, ವಿಶ್ವಾಸ ಇತ್ತು ಅಂದ್ರೆ ಪುಣ್ಯಾತ್ಮರೇ, ನಾವು ಜೀವನದಲ್ಲಿ ಏನೆಲ್ಲ ಸಾಧಿಸ್ಲಿಕ್ಕೆ ಬರ್ತದೆ, ನಾವೇನೆಲ್ಲ ಸಾಧನೆಯ ಪಥದಲ್ಲಿ ಸಾಗ್ಲಿಕ್ಕೆ ಬರ್ತದ. ಅದಕ್ಕೆ ಪುಣ್ಯಾತ್ಮರೇ, ಈ ಬದುಕಂತಕ್ಕಂಥದ್ದು ಏನದಲ್ಲ, ಬಹಳ ವಿಚಿತ್ರವಾಗಿರ್ತಕ್ಕಂಥದ್ದು. ಇಂಥ ಬದುಕಲ್ಲಿ ಪುಣ್ಯಾತ್ಮನ ಮನದ ಪಾತ್ರೆ ಅಂತಕ್ಕಂಥದ್ದೊಂದು ಬಹುತೇಕ ನಾ ಈ ವೇದಿಕೆ ಮೇಲೆ ನಿಮ್ಗೆ ಹೇಳಿರ್ಬೇಕು. ನಮ್ಮ ಮನಸ್ಸಂತಕ್ಕಂಥದ್ದು ಎಂತದೈತೆ ಅಂತ ಕೇಳಿದ್ರ ಬಯಕೆಗಳ ಬಳ್ಳಿ ಅಂತ ಕರೀತಾರೆ. ಇದು ಇದಕ್ಕೆ ಬಯಕೆಗಳ ಬಲಿ ಅಂತ ಕರೀತಾರೆ. ಬೇಕು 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 ಅಂತಕ್ಕಂಥದ್ದು. ಆ ಆ ಬಲಿ ಒಳಗ ಪುಣ್ಯಾತ್ಮರೇ, ಬಯಕೆಗಳ ಬಲಿ ಒಳಗ ಮನಸ್ಸು ಅಂತಕ್ಕಂಥ ಮಾಯೆ ಏನ್ ಮಾಡ್ಯಾಳ ಅಂತ ಕೇಳಿದ್ರೆ ನಮ್ಮೆಲ್ಲರ ತಲೆಗಳನ್ನು ತುರುಕಿ ಬಿಟ್ಟಾಳ. ಆ ಮನಸ್ಸು ಇಷ್ಟು ವಿಚಿತ್ರ ಅದಲ್ಲ, ಅಕಸ್ಮಾತ್ ಪುಣ್ಯಾತ್ಮರೇ ನೀವೇ ಹಚ್ಚಿರ್ತಕ್ಕಂಥ ಬಳ್ಳಿ ಒಳಗ ಹೂ ಬಿಡ್ತದ. ಆ ಹೂವಿನ ಬಣ್ಣನೂ ಒಂದೇ ಇರ್ತದ, ನೋಡ್ಲಿಕ್ಕೆ ಸೌಂದರ್ಯನೂ ಒಂದೇ ಕಾಣ್ತದ, ವಾಸನೆ ಕೂಡ ಒಂದೇ ಇರ್ತದ. ಆದ್ರೆ ಮನಸ್ಸೆಂಬ ಬಳ್ಳಿ ಒಳಗೆ ಬಿಟ್ಟಿರ್ತಕ್ಕಂಥ ಹೂವಿನ ಕಲರ್ ಕ್ಷಣಕ್ಕೊಂದು ಬದಲಾಗ್ತದತ್ತ, ಕ್ಷಣಕ್ಕೊಂದು ರೂಪವನ್ನು ತಾಳ್ತದಂತ. ಕೊನೆಗೆ ತನ್ನ ಬಿಟ್ಟಿರ್ತಕ್ಕಂಥ ತಾನೇ ನಿರ್ಮಾಣ ಮಾಡಿರ್ತಕ್ಕಂಥ ಹೂವಿನ ವಾಸನೆಯನ್ನು ತಗೋಬೇಕಾಗಿತ್ತಂದ್ರ ಆ ಮನಸ್ಸಿಗೆ ಹೇಸಿಕೆ ಬರ್ತದಂತ. ಅಷ್ಟು ಮನಸ್ಸು ಗದ್ದಲದೈತಿ. ಅದಕ್ಕೆ ಇಲ್ಲಿ ಜ್ಞಾನಿ ಏನ್ ಹೇಳಕತ್ತೀರಂದ್ರ ಮನದ ಪಾತ್ರ ಬಹಳ ದೊಡ್ಡದೈತಿ, ಅದರ ಪಾತ್ರ ಬಹಳ ದೊಡ್ಡದ. ಅವಾಗ ಅವಾಗ ಮನಸ್ಸು ಹೊಲಸಾಗ್ತಿರ್ತದ, ಅವಾಗ ಅವಾಗ ಮನಸ್ಸು ಹೊಲಸಾಗ್ತದ. ಹೊಲಸಾಗಿರ್ತಕ್ಕಂಥ ಮನಸ್ಸನ್ನು ನಾವು ಶುಚಿಗೊಳಿಸುವ ಸಲುವಾಗಿ ಇಂಥ ಎಲ್ಲ ಪುಣ್ಯಾತ್ಮರ ಪ್ರವಚನಗಳು, ಚಿಂತನೆಗಳನ್ನ ಅವಾಗ ಅವಾಗ ಇಟ್ಕೋಬೇಕಾಗ್ತದ. ನಾವು ಆ ಮನೆ ಹೊಲಸಾಯ್ತಾರ ಕಸ ಹೊಡಿಬೇಕಾಗ್ತದ, ಬಟ್ಟೆ ಹೊಲಸಾಯ್ತಾರ ತೊಳಿಬೇಕಾಗ್ತದ, ತಲೆ ಹೊಲಸಾಯ್ತಾರ ಮಜ್ಜನ ಮಾಡ್ಬೇಕಾಗ್ತದ. ಅದಕ್ಕೆ ಈ ಮನಸ್ಸಂತಕ್ಕಂಥದ್ದು ಹೊಲಸಾಗ್ತಕ್ಕಂಥ ಮನಸ್ಸನ್ನ ತೊಳಿಲಿಕ್ಕೆ ಪುಣ್ಯಾತ್ಮರೇ ಅದರ ಪಾತ್ರ ಎಷ್ಟು ದೊಡ್ಡದೈತಿ ಅಂತ ಕೇಳಿದ್ರ, ಇವತ್ತು ನೀನು ಇಷ್ಟೇ ಸಂಕುಚಿತ ಮಾಡ್ಲಿಕ್ಕೆ ಕೂತಿದ್ರೆ ಅಷ್ಟೇ ಸಣ್ಣದಾಗ್ತದ, ವಿಶಾಲವಾಗಿ ಮಾಡ್ಲಿಕ್ಕೆ ಹೋದೆ ಅಂದ್ರೆ ಇವತ್ತು ಮನಸ್ಸ ಈಗ ಇಲ್ಲಿ ಐತೆ ನೋಡಿದ್ರೆ ಶ್ರೀಶೈಲಕ್ಕೆ ಹೋಗ್ತದಂತ, ಅಷ್ಟು ವೇಗವಾಗಿರ್ತಕ್ಕಂಥದ್ದು. ಅದಕ್ಕೆ ಪುಣ್ಯಾತ್ಮರ ಬಲ್ಲವ್ರು ಹೇಳಿರು, ಇದೇನು ಅಂತ ಕೇಳಿದ್ರ ಮನಸ್ಸು ಅಂತಕ್ಕಂಥದ್ದು ಕುದುರೆಯಿಂದ, ಇದಕ್ಕೆ ಮಂಗ್ಯ ಅಂತ ಕರೆದ. ಮನಸ್ಸಿಗೆ ಕುದುರೆ ಮಂಗ್ಯ ಅಂತ ಕರೆದ. ಅದಕ್ಕೆ ಇನ್ನು ನಿಜಗುಂಡ್ರ ಏನ್ ಕರೆದ್ರು ಅಂತ ಕೇಳಿದ್ರೆ ಮುದ್ದು ಕೋಗಿಲೆ ಜಾಣ ಕೋಗಿಲೆ ಅಂತಕ್ಕಂಥ ಮಾತ ಕರೆದ್ರು. ರಮಿಸಿದ್ರ ತಾ ಮನಸ್ಸಿಗೆ. ಆ ಮನಸ್ಸನ್ನು ತನ್ನ ಹತೋಟಿಯಲ್ಲಿ ಇಟ್ಕೊಂಡು ನೀನ್ ಏನ್ ಮಾಡಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರ ಶ್ರದ್ಧಾವಾನ ಲಭತಿ ಅಂತ ಬರೀತಾರೆ. ಬಹಳ ವಿಶ್ವಾಸ ಅಂತಕ್ಕಂಥದ್ದು ಇವತ್ತಿನ ದಿನಮಾನದಾಗ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಪ್ರಪಂಚದಾಗ ವಿಶ್ವಾಸಗಳನ್ನ ಇವತ್ತು ಕಳೆದು ಹೋಗ್ತಕ್ಕಂಥದ್ದು, ಸಾಮಾಜಿಕದಲ್ಲಿ ವಿಶ್ವಾಸ ಕಳೆದಂತಾವು. ಆ ಇವತ್ತೆಲ್ಲ ಸಿ ಸಿ ಕ್ಯಾಮ್ರಾ ಕುಣಿಸಿ ಬಿಟ್ಟಿರಿ ನೀವೆಲ್ಲಾ ಕಡೆ. ಎದ್ರ ಸಲುವಾಗಿ ಕುಣಿಸಿರ್ರಿ?
ದೇವ್ರ ಗುಡಿಯಾಗು ಸಿ ಸಿ ಕ್ಯಾಮ್ರಾ ಬಂದವ್, ಶಾಲೆಯಾಗು ಸಿ ಸಿ ಕ್ಯಾಮ್ರಾ ಬಂದವ್, ಬೀದಿಗೆ ಕ್ಯಾಮ್ರಾ ಬಂದವ್. ಬರ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರ ಪುಣ್ಯಾತ್ಮರೇ, ಆವತ್ತಿನ ದಿನಮಾನ ಹೇಗಿತ್ತು ಅಂತ ಕೇಳಿದ್ರ, ಗುಡಿಯೊಳಗಿರ್ತಕ್ಕಂತ ಎಲ್ಲಾ ದೇವರುಗಳು ಕಲ್ಲಿನ ಮೂರ್ತಿ ಇದ್ದು, ಮಾನವರ ಮನಸ್ಸೆಲ್ಲ ಬಂಗಾರ ಆಗಿದ್ದು. ಗುಡಿಯೊಳಗಿರ್ತಕ್ಕಂತ ದೇವರ ಮೂರ್ತಿಗಳು ಅಂದಿನ ದಿನಮಾನದಲ್ಲಿ ಎಲ್ಲಾ ಕಲ್ಲಿನ ಮೂರ್ತಿ ಇದ್ದು, ಆವತ್ತಿನ ಜನಾಂಗದ ಆವತ್ತಿನ ಜನರ ಮನಸ್ಸುಗಳು ಬಂಗಾರವಾಗಿದ್ದು. ಆದ್ರೆ ಇವತ್ತೇನಾಗ್ಯಾವ ಅಂತ ಕೇಳಿದ್ರ, ಗುಡಿಯಲ್ಲಿರ್ತಕ್ಕಂಥ ಮೂರ್ತಿಗಳೆಲ್ಲ ಬಂಗಾರ ಆಗ್ಯಾವ ಬಿಟ್ಟಾವ, ಮಾನವರ ಮನಸ್ಸು ಮಾತ್ರ ಕಲ್ಲಾಗಿ ಬಿಟ್ಟಾವ ಬಂಧುಗಳು, ಕಲ್ಲಾಗ್ಯಾವ. ಈ ಕಲ್ಲಿನಂತ ಮನಸ್ಸನ್ನ ಕರಗಿಸಿ ಆ ಪರಮಾತ್ಮನ ಮೇಲೆ ವಿಶ್ವಾಸ ಇಡಬೇಕಾಗಿತ್ತಂದ್ರೆ ಪುಣ್ಯಾತ್ಮರೇ, ಇದಕ್ಕೆ ಗುರು ಉಪದೇಶ ಅಂತಕ್ಕಂಥದ್ದು ಬೇಕು, ಹರ ಪೂಜೆ ಅಂತಕ್ಕಂಥದ್ದು ಬೇಕು, ಗುರು ಸೇವೆ ಅಂತಕ್ಕಂಥದ್ದು ಬೇಕಂತ ತಿಳ್ಕೊಂಡು ಬಲ್ಲವ್ರು ಹೇಳ್ಕೊಂಡು ಬಂದಿರತಕ್ಕಂಥದ್ದೈತಿ. ಇವತ್ತು ನಾವು ಚಿಂತನ ಮಾಡ್ತಕ್ಕಂಥ ವಿಷಯ ಯಾವುದು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಬಹಳ ಸುಂದರವಾಗಿ ಬರೀತಾ ಇದ್ದಾರ, ಅಪರೂಪವಾಗಿ ಚಿಂತನ ಮಾಡ್ತಾ ಇದ್ದಾರೆ. ಯಾವ ಚಿಂತನ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಸ್ವರ್ಗದ ಬಾಗಿಲನ್ನು ತೆರೆಯುವ ಬೀಗದ ಕೈ ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ? ಸ್ವರ್ಗದ ಬಾಗಿಲವನ್ನು ತೆರಿತಕ್ಕಂತ ಬೀಗದ ಕೈ ವಿಶ್ವಾಸ ಅಂತ ಕರೀತಾರೆ. ಶ್ರದ್ಧಾವಾನ ಲಭತಿ ಅಂತ ಕರೀತಾರೆ. ಯಾರಲ್ಲಿ ವಿಶ್ವಾಸ ಅದ, ಯಾರಲ್ಲಿ ನಂಬಿಕೆ ಅದ, ಅವನಿಗೆ ಮಾತ್ರ ಅದ ಎಲ್ಲ ಪ್ರಾಪ್ತ ಆಗ್ತದೆ ಅಂತಕ್ಕಂಥ ಮಾತು ಹೇಳ್ತಾರೆ ಪುಣ್ಯಾತ್ಮರೇ. ತಾಯಿ ಮೇಲೆ ಮಗನ ವಿಶ್ವಾಸ ಬೇಕು, ತಾಯಿ ಮೇಲೆ ಮಗನ ವಿಶ್ವಾಸ ಬೇಕು, ಮಗನ ಮೇಲೆ ತಾಯಿ ವಿಶ್ವಾಸ ಬೇಕು. ನೀವು ನೋಡ್ರಿ, ಪ್ರಪಂಚದಾಗ ಹೆಂಡತಿ ಮೇಲೆ ಗಂಡನ ವಿಶ್ವಾಸ, ಗಂಡನ ಮೇಲೆ ಹೆಂಡತಿ ವಿಶ್ವಾಸ ಇತ್ತಂದ್ರೆ ಅದು ಸಂಸಾರ ಏನಾಗ್ತದೆ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಆ ಸಂಸಾರ ಹಾಲು ಜೇನಾಗ್ತದ, ಹಿತವಾಗಿ ಭಗವಂತನಿಗೆ ತೃಪ್ತಿಯನ್ನು ತಂದು ಕೊಡ್ತದ. ಇರ್ಲಿಲ್ಲಂದ್ರ ಅಲ್ಲಿ ಸಂಸಾರ ಸಂಸಾರದೊಳಗ ಸಂಶಯ ಬಂತು ಅಂದ್ರ ಅದು ಪುಣ್ಯಾತ್ಮರೇ ನಿಮಗೆಂದೂ ಕೂಡ ನೆಮ್ಮದಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಬರೀತಾರ. ಅದಕ್ಕೆ ಬಲ್ಲವರು ಬರೀತಾರ, ಅಂಬಿಗ ನಾ ನಿನ್ನ ನಂಬಿನು, ಹರಿಗೋ ಲಂಬಿಗ ನಾ ನಿನ್ನ ನಂಬಿ. ತೇಲಿಸೋ ಇಲ್ಲ ಮುಳುಗಿಸೋ ಅಂತ ಹೇಳ್ತಾರ ಪುಣ್ಯಾತ್ಮರೇ. ನಾವು ಶ್ರದ್ಧಾ ಇಟ್ಕೊಂಡು ವಿಶ್ವಾಸ ಇಟ್ಕೊಂಡು ಗುರುನಾಥನ ನಾವದೊಳಗ ಕೂಡೋದು ನಮ್ ಕೆಲಸ ಅದ. ಈ ಪ್ರಪಂಚ ಅಂತಕ್ಕಂಥ ಭವಸಾಗರ ದಂಡಿಗೆ ಒಯ್ಬೇಕಾಗಿತ್ತಂದ್ರ ಒಬ್ಬ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರುನಾಥನ ನಂಬಿ ಅದರ ಮೇಲೆ ಕೂಡಿರ್ತಕ್ಕಂಥ ಪ್ರವೃತ್ತಿ ನಮ್ಮದಾಗಿದೆ. ಆದ್ರೆ ನಮ್ಮಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ ಸಂಶಯ ಚಾಲಯೋ, ಸಂಶಯ ಚಾಲಯೋ, ಇವ್ರು ನಮ್ ಪೈಕಿ ಗುರುಗಳದಾರನ, ಇವ್ರು ನಿಮ್ ಪೈಕಿ ಗುರುಗಳದಾರನ, ಇಂಥ ಗದ್ದಲದ ಮಧ್ಯದಲ್ಲಿ ಇವತ್ತು ಮಾನವ ಸಂಕುಚ ಆಗ್ತಾಗಲತ್ತನ ಪುಣ್ಯಾತ್ಮ. ಹಾ ಇಂಥ ಪಕ್ಕಿ ಅಂತಕ್ಕಂಥದ್ದು ಬಿಟ್ಟು ನಾನು ಯಾರು ಅಂತಕ್ಕಂಥ ಆಲೋಚನೆ ಮಾಡಿ ನಿನಗ ಮಾರ್ಗವನ್ನು ತೋರಿಸ್ತಕ್ಕಂಥ ಗುರು ಪುಣ್ಯಾತ್ಮರ ಯಾವ ತರ ಹೂವಾದರೇನು ನಾತ ಒಂದಿದ್ದರೆ ಸಾಕು ಅಂತಕ್ಕಂಥ ಮಾತು ಹೇಳ್ತಾರೆ. ಆ ಊರಿಂಗೆ ದಾರಿ ದಾರು ತೋರಿದೇನೇನೋ ಅಂತ ಬರೀತಾರ ಪುಣ್ಯಾತ್ಮರು. ಆ ಅಂತ ಸಂದರ್ಭದಾಗ ನಮ್ಮಲ್ಲಿ ಏನ್ ಬೇಕು ಅಂತ ಕೇಳಿದ್ರ, ನಮ್ಮ ಬದುಕು ಆನಂದ ದಡಕ್ಕೆ ಮುಟ್ಟಬೇಕಾಗಿತ್ತಂದ್ರ, ನಿಜವಾಗಿರ್ತಕ್ಕಂಥ ದಡಕ್ಕೆ ಹೋಗಿ ಮುಟ್ಟಬೇಕಾಗಿತ್ತಂದ್ರ ನಮ್ಮ ನಾವ ನಾವು ವಿಶ್ವಾಸದಿಂದ ಕೂಡಿರ್ಬೇಕು, ಶ್ರದ್ಧಾದಿಂದ ಕೂಡಿರ್ಬೇಕು, ನಂಬಿಕೆಯಿಂದ ಕೂಡಿರ್ಬೇಕು. ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರ, ನಂಬಿ ಕೆಟ್ಟವರಿಲ್ಲೋ ರಂಗಯ್ಯ ನಿನ್ನ ನಂಬಿ ಕೆಟ್ಟವರಿಲ್ಲೋ. ನಂಬಲಾರ್ದ ಎಷ್ಟೋ ಜನ ಕೆಟ್ಟ ಹೋಗ್ಯಾರ ಧರಣಿ ತಲೆ ಮೇಲೆ.
ನಂಬಲಾರ್ದವ್ರು ಎಷ್ಟೋ ಜನ ಕೆಟ್ಟಾರ. ಪಾಂಡವರ ಕೃಷ್ಣ ಪರಮಾತ್ಮನ ನಂಬಿದ್ರು, ಪಾಂಡವರ ಕೃಷ್ಣ ಪರಮಾತ್ಮನ ನಂಬಿದ್ರು. ಅದಕ್ಕೆ ನಿನ್ನೆ ಪುಣ್ಯಾತ್ಮನ ಐರಾವತ ಆ ಪಾಂಡವರನ್ನ ವ್ಯವಸ್ಥೆ ಎಲ್ಲಿಗೆ ಬಂದಿತ್ತು ನೀವು ನಿಮ್ ಕೇಳಿ. ಅಂತ ಸಂದರ್ಭ ಇವತ್ತು ನಾವು ಚಿಂತನೆ ಮಾಡೋದೇನಂತ ಕೇಳಿದ್ರೆ ಪುಣ್ಯಾತ್ಮರೇ, ವಿಶ್ವಾಸ, ಶ್ರದ್ಧೆ, ನಿಷ್ಠೆ. ಅದಕ್ಕೆ ಪುಣ್ಯಾತ್ಮರೇ ಇನ್ನೊಂದು ಶಬ್ದ ಏನು ಕೇಳ್ತಾರಂದ್ರ ನಂಬು. ನಂಬು ನಂಬಲೆ ಮನವೇ ಹಂಬಲಸಿದರು ನಂಬಿಗೆ ಸಂಬನೊಲುಮಿಗೆ ಕಾರಣ ಅಂತಕ್ಕಂಥ ಮಾತ ಹೇಳ್ತಾರೆ. ನಂಬಿಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಮಂಗ್ಯಾಗಳು ನೋಡ್ರಿ ನೀವು, ಮಂಗ್ಯಾಗಳು ಏನ್ ಮಾಡಿದ ಅಂತ ಕೇಳಿದ್ರೆ ಒಂದು ದಿವಸ ಬಾಳೆ ತೋಟದಾಗ ಬಂದು ಎಲ್ಲ ಬಾಳೆಹಣ್ಣೆಲ್ಲ ತಿಂದು ಹಾಳು ಹೆಚ್ಚಿಬಿಟ್ಟು, ಮರುದಿವಸ ಒಂದು ಮಾವಿನ ತೋಟಕ್ಕೆ ಹೋಗ್ತಾವ. ಆ ಮಾವಿನ ತೋಟದಾಗಿರ್ತಕ್ಕಂಥ ಹಣ್ಣುಗಳನ್ನೆಲ್ಲ ತಿಂದು ಚಿಂತಾಪಿತ್ತಿ ಮಾಡಿ ಹರಿದೊಗೆದು ಬಿಟ್ಟು ಬಾಳೆ ತೋಟದ ಯಜಮಾನನು ಕೂಡ ಮಂಗಗಳಿಗೆ ಹೊಡೆದ, ಮಾವಿನ ತೋಟದ ಯಜಮಾನ ಕೂಡ ಮಂಗಗಳಿಗೆ ಹೊಡೆದ. ಒಂದ್ ದಿವಸ ಕೂಡ ಮಂಗಗಳು ಎಲ್ಲಿ ಹೋಗಿ ಹಣ್ಣು ತಿನ್ನುವಂತ ಸ್ಥಿತಿಗೆ ಬರ್ಲಿಲ್ಲ. ಅದರೊಳಗಿರ್ತಕ್ಕಂಥ ಒಂದು ಹಿರಿ ಮಂಗ ಬಹಳ ಚಿಂತೆ ಮಾಡ್ತಿತ್ತು, ಆಲೋಚನೆ ಮಾಡ್ಲಕ್ಕಿತ್ತು. ಚಿಂತಾಕ್ರಾಂತರಾಗಿ ಮುಖ ಸಪ್ಪಗ ಮಾಡ್ಕೊಂಡು ಕೂತಂತ ಸಂದರ್ಭದೊಳಗ ಒಬ್ಬ ಪರಮಜ್ಞಾನಿ ಆಗಿರತಕ್ಕಂಥ ಮಾನುಭಾವ ಸಂತ ಬಂದು ಕೇಳ್ತಾನ ಮಂಗಗ, ಯಾಕಪ್ಪ ಇಷ್ಟು ಜೀವನದಾಗ ಜಿಗುಪ್ಸೆ ಆ ವಾತಾವರಣ ನಿರ್ಮಾಣ ಆಗ್ಯದ, ನಿನ್ನ ಮುಖದ ಮೇಲೆ ಒಂದಿಷ್ಟು ಕಳೆ ಇಲ್ಲ, ಏನಾಗ್ಯದ ನಿನಗೆ, ಏನು ತೊಂದರೆ ಆಗಿದೆ, ಏನು ನೋವಾಗೈತಿ ಅಂತಕ್ಕಂಥ ಮಾತನ್ನ ಕೇಳ್ತಾರೆ. ಬಾಳೆ ಹಣ್ಣು ತಿನ್ಬೇಕಂತ ಹೋದೆವು, ಆ ಯಜಮಾನ ಹೊಡೆದ ಹೊರಗೆ ಹಾಕಿದ. ಮಾವಿನ ಹಣ್ಣನ್ನು ತಿನ್ಬೇಕಂತ ಹೋದೆವು, ಆ ಯಜಮಾನ ಹೊಡೆದ ಹೊರಗೆ ಹಾಕಿದ. ನಮ್ ಬದುಕು ಹೇಗದ, ಉದರ ಪೋಷಣೆ ಯಾವ ರೀತಿ ಮಾಡ್ಕೋಬೇಕು, ಎಲ್ಲಿ ನಾವು ಬದುಕಬೇಕು ಅಂತಕ್ಕಂಥ ಚಿಂತೆ ಹತ್ತದಾಗ ಅವಾಗ ಸಂತ ಬಂದಿರತಕ್ಕಂಥ ಪರಮಜ್ಞಾನಿ ಸತ್ಪುರುಷರೊಂದು ಮಾತಾಡ್ತಾರ, ನಿಮ್ಮ ಜೀವನದಾಗ ಯಾರೂ ನಿಮಗೆ ಹೊಡಿಲಾರದಂತ ಒಂದು ಸೂತ್ರವನ್ನು ನಿಮಗೆ ಹೇಳಿಕೊಡ್ತಾನೋ ಅದರ ಪ್ರಕಾರ ನೀವು ಮಾಡ್ರಿ, ನಿತ್ಯ ಆನಂದದಿಂದ ಹೊಟ್ಟೆ ತುಂಬ ಉಂಡು ಸಂತೋಷದಿಂದ ಇರಬಹುದು ಅಂತಕ್ಕಂಥದನ್ನ ಆ ಮಾನುಭಾವ ಹೇಳ್ತಾರ. ಅದು ಯಾವ್ದು ಉಪಾಯ ರೀ ಅಂತಕ್ಕಂಥದನ್ನು ಮಂಗ ಕೇಳ್ತದ. ನಾನು ಮಾವಿನ ಮರವನ್ನು ತಂದೀನಿ, ಬಾಳೆ ಮರವನ್ನು ತಂದೀನಿ, ಹಲವಾರು ಹಣ್ಣನ್ನ ಕೊಡ್ತಕ್ಕಂಥ ಮರಗಳ ಸಸಿಯನ್ನ ತಂದಿನಿ, ಇದನ್ನ ಹತ್ತರಿ, ಹಚ್ಚಿ ಅವಕ್ಕೆ ಸರಿಯಾಗಿ ಆರೈಕೆ ಮಾಡ್ರಿ, ನೀರು ಉಣಿಸ್ರಿ, ಇವು ನಿಮಗೆ ಫಲ ಕೊಟ್ಟೆ ಕೊಡ್ತಾವ. ನೀವ್ ಹೆಂಗ ನೀರು ಉಣಿಸಿ ಗೊಬ್ಬರವನ್ನು ಹಾಕ್ತೀರಿ, ಪ್ರತಿ ವರ್ಷ ಬೆಳೆಸಿದಂಗ ಬೆಳೆಸಿದಂಗ ಅವು ಹಣ್ಣು ಕೊಟ್ಟೆ ಕೊಡ್ತಾವ. ಅದರ ಸಲುವಾಗಿ ನೀವು ಎಲ್ಲಿ ಹೊರಗೆ ಹೋಗೋದು ಬೇಕಾಗಿಲ್ಲ, ಯಾವ ಯಜಮಾನ ಕಡೆದು ನೀವು ಹೊಡೆಸ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಆ ಸಂತ ಪುರುಷ, ಆ ಸತ್ಪುರುಷ ಆ ಮಂಗಗಳ ಕೈಯೊಳಗೆ ಮರಗಳ ಸಸಿಯನ್ನ ಕೊಡ್ತಾರೆ. ಸಸಿಯನ್ನ ಕೊಟ್ಟ ಬಳಿಕ ಇನ್ನೆಲ್ಲೋ ಯಾತ್ರೆಗೆ ಹೋಗ್ತಕ್ಕಂತ ಪ್ರಸಂಗ ಬರ್ತದ. ಸಂತರು, ಆ ಸಾಧು ಸತ್ಪುರುಷರು ಯಾತ್ರೆಗೆ ಹೋಗ್ತಕ್ಕಂತ ಸಂದರ್ಭದೊಳಗೆ ಕೇಳ್ತಾರ, ಈ ಮರಗಳು ಎಷ್ಟು ದಿನದಾಗ ಹಣ್ಣು ಕೊಡಬಹುದು?
ಒಂದು ವರ್ಷದಾಗ ಕೊಡ್ಬೋದು, ಎರಡು ವರ್ಷದಾಗ ಕೊಡ್ಬೋದು, ಹತ್ತು ವರ್ಷನೂ ಆಗಬಹುದು. ಆದ್ರೆ ನೀವು ಮರ ಹಣ್ಣು ಕೊಡ್ತೈತಿ ಅಂತಕ್ಕಂಥ ಭರವಸದಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ಅದಕ್ಕೆ ನೀರು ಹನಸ್ರಿ, ಆ ಮರವನ್ನು ಹಚ್ಚರಿ ಅಂತ ಹೇಳಿದ್ರು. ಮಂಗಗಳೆಲ್ಲ ಮರ ಹಚ್ಚಿಬಿಟ್ಟು, ಮರ ಹಚ್ಚಿ ಪುಣ್ಯಾತ್ಮರ ಸಂತ ಹೋಗಿಬಿಟ್ಟ. ಕೆಲವೊಂದು ದಿನ ಕಾಲ ಗತಿಸ್ತದ. ಗತಿಸಿದ ಬಳಿಕ ಆ ಮಂಗ್ಯಾಗಳಲ್ಲಿ ಸಂಶಯ ಬರ್ತದ. ಏನು ಸಂಶಯ ಬಂತು? ನೀವು ಹೇಳಿರ್ತಕ್ಕಂಥ ಸಂತ ಹೇಳಿರ್ತಕ್ಕಂಥ ಗಿಡ ಇದು ಬೇರು ಬಿಡುದು ಯಾವಾಗ, ಮ್ಯಾಲ ಚಿಗಿದ್ ಯಾವಾಗ, ನಮಗ್ ಹಣ್ಣು ಕೊಡುದು ಯಾವಾಗ? ದಿನ ಹೋಗೋವತ್ತ ಮಂಗ್ಯಗಳು ಕಿತ್ತು ನೋಡೋರತ್ತ ಮತ್ತಿಡೋರತ್ತ, ದಿನ ಹೋಗೋರತ್ತ ಕಿತ್ತಿಡೋರತ್ತ ನೋಡೋರತ್ತ. ಹಿಂಗ ಸಂಶಯ ಬಂದ ಶ್ರದ್ಧಾ ಹೋಗಿಬಿಡ್ತು, ಸಂಶಯ ಬಂದ್ಬಿಡ್ತು. ಪುಣ್ಯಾತ್ಮರ ಮರಗಳು ಒಂದೂ ಚಿಗಲಿಲ್ಲ, ಒಣಗಲಿಕ್ಕೆ ಆರಂಭ ಮಾಡಿಬಿಟ್ಟು ಅಂತ. ಈ ಕಾರಣ ಏನು ಅಂತ ಕೇಳಿದ್ರೆ, ನಾನು ಹೇಳುವ ತಾತ್ಪರ್ಯ ಏನು ಅಂತ ಕೇಳಿದ್ರ, ಆ ಸಂತನ ಮಾತಿನ ಮೇಲೆ ವಿಶ್ವಾಸ ಇತ್ತು, ತಂದೆಯ ಮಾತಿನ ಮೇಲೆ ವಿಶ್ವಾಸವನ್ನಿಟ್ಟು ಆತ ಪುಣ್ಯಾತ್ಮರೇ ಆ ಮಂಗಗಳ ಮರವನ್ನ ನೆಟ್ಟಿದ್ರ, ಮರಕ್ಕೆ ನೀರನ್ನು ಹನಿಸಿ ಪಾಲನೆ ಪೋಷಣೆ ಮಾಡಿದ್ರಂದ್ರ ಅವಕ್ಕೇನಾಗ್ತದ ಅಂತ ಕೇಳಿದ್ರ ಪುಣ್ಯಾತ್ಮರೇ, ಒಂದು ದಿವಸ ಹಣ್ಣನ್ನು ತಿನ್ಲಿಕ್ಕೆ ಬರ್ತಿತ್ತು, ಫಲವನ್ನು ತಿನ್ಲಿಕ್ಕೆ ಸಾಧ್ಯಿತ್ತು. ಅಂತ ಸಂದರ್ಭ ಏನ್ ಮಾಡ್ಕೊಂಡು ಆತನ ಮಾತಿನ ಮೇಲೆ ವಿಶ್ವಾಸ ಬರ್ಲಿಲ್ಲ, ನಂಬಿಕೆ ಬರ್ಲಿಲ್ಲ, ಶ್ರದ್ಧಾ ಬರ್ಲಿಲ್ಲ. ಬಹುತೇಕ ನೋಡ್ರು, ಶಾಲೆ ಒಳಗ ಟೀಚರ್ ಹೇಳ್ತಾರ, ನಾಲ್ಕು ನಾಲ್ಕಲೆ ಎಷ್ಟು ಅಂತ ಕೇಳಿದ್ರ, ನಾಲ್ಕು ನಾಲ್ಕಲೆ ಎಷ್ಟು ಎಷ್ಟ್ ಎಷ್ಟ್ರಿ? ನಾಲ್ಕು ನಾಲ್ಕಲೆ ನಾಲ್ಕು ಎರಡ್ಲೆ ಕೇಳಿಲ್ಲ ನಿಮ್ಮನ್ನ, ನಾಲ್ಕು ನಾಲ್ಕಲೆ ಎಷ್ಟಂತ ಕೇಳಿನಿ, ಹೌದಿಲ್ಲ? ಹದಿನಾರು ಹೌದಿಲ್ಲ? ಅವ್ರ ಟೀಚರ್ ಏನ್ ಮಾಡಿದ್ರ, ತಪ್ಪಿ ಹದಿನಾಲ್ಕು ಅಂದು ಬಿಟ್ಟಿದ್ರು. ಟೀಚರ್ ತಪ್ಪಿ ಹದಿನಾಲ್ಕು ಅಂದು ಬಿಟ್ರು, ಯಾವ ಲೋಕದಾಗಿದ್ರು ಗೊತ್ತಿಲ್ಲ. ಆ ಹುಡುಗ ಮನೆಗೆ ಬಂದ ನಾಲ್ಕು ನಾಲ್ಕಲೆ ಹದಿನಾಲ್ಕ, ನಾಲ್ಕು ನಾಲ್ಕಲೆ ಹದಿನಾಲ್ಕ ಅಂತ ಹಿಂಗ್ ಹತ್ತಿರ್ತಾರ. ಅವಾಗ ಅವ್ರ ತಾಯಿ ಬಂದ್ರೆ, ಏ ಹುಚ್ಚ, ನಾಲ್ಕು ನಾಲ್ಕಲೆ ಹದಿನಾಲ್ಕಲ್ಲ ಹದಿನಾರು ಅಂದ್ರು, ನಾಲ್ಕು ನಾಲ್ಕಲೆ ಹದಿನಾರು ಅಂದ. ಆ ತಾಯಿ ಹೇಳಿದ್ರು. ಅವಾಗ ಹುಡುಗ ಆಯ್ತು, ನೀ ಬಹಳ ಟೀಚರ್ಗಿಂತ ಬಹಳ ಶಾಣೆ ಆಗಿದನ, ಟೀಚರ್ ನನಗೆ ನಾಲ್ಕು ನಾಲ್ಕಲೆ ಹದಿನಾಲ್ಕು ಅಂತ ಹೇಳ್ಯಾರ. ನಾನು ಹೇಳೋ ತಾತ್ಪರ್ಯ ಏನು ಅಂತ ಕೇಳಿದ್ರ, ತಾಯಿ ಮೇಲೆ ಮಕ್ಕಳಿಗೆ ಭರವಸೆ ಇಲ್ಲ, ತಾಯಿ ಮೇಲೆ ನಂಬಿಕೆ ಇಲ್ಲ. ಆದ್ರೆ ಶಿಕ್ಷಣವನ್ನ ಕೊಡತಕ್ಕಂತ ಶಿಕ್ಷಕನ ಮೇಲೆ ನಂಬಿಕೆ ಅದ. ಆ ಶಿಕ್ಷಕ ತಪ್ಪು ಹೇಳಿದ್ರು ಕೂಡ ಮಕ್ಕಳು ಅವನ ಬಿಟ್ಕೊಡ್ಲಕ್ ಸಾಧ್ಯ ಇಲ್ಲ. ಇದಕ್ಕೆ ಪುಣ್ಯಾತ್ಮರ ಭರವಸೆ ಅಂತ ಕರೀತಾರ, ಇದಕ್ಕೆ ನಂಬಿಕೆ ಅಂತ ಕರೀತಾರ. ಅದಕ್ಕೆ ಹೇಳ್ತಾರ, ಒಬ್ಬ ಇಂಜಿನಿಯರ್ ಒಬ್ಬ ಇಂಜಿನಿಯರ ಒಂದು ನೂರು ಪೂಲ್ ಕೆಡಿ ಕಟ್ಟಿ ಕೆಡವಿದ್ರು ಕೂಡ ಚಿಂತಿಲ್ಲ. ಒಬ್ಬ ಡಾಕ್ಟರ್ ಆ ತಪ್ಪು ಟ್ರೀಟ್ಮೆಂಟ್ ಕೊಟ್ಟು ಒಂದ್ ಹತ್ತು ಪೇಷಂಟ್ ಆದ್ರೂ ಏನ್ ಚಿಂತಿಲ್ಲ. ಆದರೆ ಒಬ್ಬ ಶಿಕ್ಷಕ ಸಮಾಜದಲ್ಲಿ ಒಂದು ತಪ್ಪು ಮಾರ್ಗದರ್ಶನ ಮಾಡಿದಂದ್ರ ಇಡೀ ಸಮಾಜ ಅವನತಿಗೆ ಹೋಗ್ತತಿ ಅನ್ನೋದಕ್ಕ ನಾಲ್ಕು ನಾಲ್ಕನೇ ಹದಿನಾಲ್ಕು ಅನ್ನೋ ಲೆಕ್ಕ ಬರ್ತದ ಪುಣ್ಯಾತ್ಮರೇ. ಅದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ನಾವು ಹೇಳುದೇನಂತ ಕೇಳಿದ್ರ, ಮಕ್ಕಳು ಯಾರ ಮೇಲೆ ವಿಶ್ವಾಸ ಇಟ್ಟಾರ ಅಂತ ಕೇಳಿದ್ರ, ಗುರು, ಶಿಕ್ಷಕ ನಮ್ಮ ಬಾಳಿನ ಸರ್ವಾಂಗೀಣ ಅಭಿವೃದ್ಧಿಯ ಶಿಲ್ಪಕಾರ ಅಂತ ಕರೀತಾರೆ. ಅಂತವನ ಮೇಲೆ ಭರವಸೆ ಇಟ್ಟಾಗ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಹೇಳ್ತಾಳ, ನಾಲ್ಕು ನಾಲ್ಕಲೆ ಹದಿನಾರು ಅಂದ್ರು ಕೂಡ ನಮ್ ಶಿಕ್ಷಕರು ಹಿಂಗೆ ಹೇಳ್ಯಾರ, ಬಹಳ ಶಾಣೆ ಅದನ್ನ ಹೆಂಗ ಮಕ್ಕಳಂತಾವ. ಶಿಕ್ಷಕರು ತಪ್ಪಲ್ಲ, ಮಕ್ಕಳು ತಪ್ಪಲ್ಲ. ಶಿಕ್ಷಕ ಯಾವಾಗ ಗುಂಗಿನೊಳಗಿದ್ದಾಗ ಮಾತು ಹೋಗ್ಯದ, ಆದ್ರೂ ಕೂಡ ಮಾಸ್ತರ್ ತಪ್ಪು ಹೇಳ್ಯಾರ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಲ್ಲ, ಮಕ್ಕಳು ಗುರುವಿನ ಮೇಲೆ ಇರ್ತಕ್ಕಂಥ ಅಗಾಧವಾಗಿರ್ತಕ್ಕಂಥ ಶ್ರದ್ಧೆ, ಶ್ರದ್ಧಾವಾನ ಲಭತೆ ಅಂತಕ್ಕಂಥ ಮಾತು ಬರೀತಾರೆ. ಜಗತ್ತಿನಾಗ ಪುಣ್ಯಾತ್ಮರೇ ನಂಬಿಕೆ, ವಿಶ್ವಾಸ, ಶ್ರದ್ಧೆಯನ್ನು ಬಿಟ್ಟು ಯಾವುದೂ ಇಲ್ಲ. ಇವತ್ತು ನೀವು ಪುಣ್ಯಾತ್ಮರೇ ಜಪ ಮಾಡ್ರಿ, ತಪ ಮಾಡ್ರಿ, ಏನ ಮಾಡ್ರಿ, ನಿನಗೆ ನಂಬಿಕೆ ಬೇಕು. ಇಲ್ಲಿ ಗಣಪತಿ ಮೂರ್ತಿ ಅದ, ಗಣಪತಿ ಮೂರ್ತಿ ಒಳಗ ಗುಡಿಯೊಳಗ ಮೂರ್ತಿ ಕುಂದ್ರಸ್ಯಾರ. ಇದು ಗಣಪತಿ ಒಳಗ ದೇವರ ಅದಾನಪ್ಪ, ಇಲ್ಲಿ ಶಕ್ತಿ ಐತಿ ಅಂತ ನಂಬಿ ಬಂದು ನಮಸ್ಕಾರ ಮಾಡಿದೆ ಅಂದ್ರ ಅಲ್ಲಿ ಪುಣ್ಯಾತ್ಮ ನಿನಗ ಫಲ ಸಿಗ್ತದ. ಇದೇನು ಬಿಡ ಕಲ್ಲು ಐತಿ ಅಂದಿ ಅಂದ್ರ ಅಲ್ಲಿ ಫಲ ನಿನಗೆ ಸಿಗುದಿಲ್ಲ. ಆ ಎರಡೂ ನಿನ್ ಕೈಯೊಳಗದಾವ. ಅದಕ್ಕೆ ಲೋಕದೊಳಗ ಪುಣ್ಯಾತ್ಮರ ನಮ್ ಬದುಕು ಏನಾಗೈತಿ ಅಂತ ಕೇಳಿದ್ರ, ನಂಬಿಕೆ, ಶ್ರದ್ಧೆ, ವಿಶ್ವಾಸ ಮೇಲೆ ಜಗತ್ತ ನಿಂತದಿದು. ಅದನ್ನ ಬಿಟ್ಟು ಮತ್ತೆ ಅದ್ರ ಮೇಲೆ ನಿಂತಿಲ್ಲ. ಅಂತ ಸಂದರ್ಭದೊಳಗ ಅದಕ್ಕೆ ಹೇಳಿದ್ರು ಪುಣ್ಯಾತ್ಮರೇ, ಭಗವಂತನನ್ನು ನಂಬಿ ಯಾರೂ ಈ ಜಗತ್ತಿನ ಕೆಟ್ಟಿಲ್ಲ, ಯಾರೂ ಕೆಟ್ಟಿಲ್ಲ ಅಂತಕ್ಕಂಥ ಮಾತು ಬರ್ತಾರೆ. ಆ ಇಟೋಬಾ ಪಂತ ಅಂತಕ್ಕಂಥ ಇಟೋಬಾ ಪಂತ್ ಅಂತಕ್ಕಂಥ ಪುಣ್ಯಾತ್ಮರೇ ನಿತ್ಯ ಕೀರ್ತನ ಮಾಡ್ತಿದ್ದ, ನಿತ್ಯ ಚಿಂತನ ಮಾಡ್ತಿದ್ದ, ನಿತ್ಯ ಪ್ರವಚನ ಮಾಡ್ತಿದ್ದ. ಬರ್ತಕ್ಕಂಥ ಜನರಿಗೆ ತನ್ನ ಸ್ವಂತ ಖರ್ಚಿನಿಂದ ಜನರಿಗೆ ದಾಸೋಹ ಮಾಡಿಸ್ತಿದ್ದ. ಸಂತರೆ ಜನರಿಗೆ ದಾಸೋಹ ಮಾಡಿಸ್ತಿದ್ದ. ಆದ್ರ ಒಂದು ಪುಣ್ಯಾತ್ಮರ ಹೊರಗೆ ಬರ್ತಕ್ಕಂಥ ಉತ್ಪನ್ನ ಇಲ್ಲಾಗಿತ್ತು. ಕಟ್ಟಿದ ಕರ ಒಟ್ಟಿದ ಬಣಿಮೆ ಖಾಲಿ ಮಾಡಿತಂತೀರಿ ನೋಡಿ ನೀವು. ಹಂಗೆಲ್ಲ ಅವನ ಸಂಪತ್ತು ದಿನ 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 ಹರಿದ ಹರಿದು ಹೋಗ್ಬಿಡಿತು. ಹೋದಂತ ಸಂದರ್ಭದ ಸಮಸ್ಯೆ ಎಲ್ಲಿಗೆ ಬರ್ತೈತಿ ಅಂತ ಕೇಳಿದ್ರ, ಇವತ್ತು ದಾಸೋಹಕ್ಕೆ ಏನು ಇಲ್ಲ, ಏನ್ ಮಾಡ್ತೀರಿ ಅಂತ ತಿಳ್ಕೊಂಡು ಆ ಇಟೋಬ ಪಂತಕ ತಾತನ ಮಡದಿ ಕೇಳ್ತಾನೆ ರುಕ್ಮಿಣಿ. ಕೇಳಿದಾಗ ನಾನು ಬಾಜಾರಕ್ಕೆ ಹೋಗಿ ಸಂತೆ ತಗೊಂಡು ಬರ್ತನೋ, ಅಲ್ಲಿ ತನಕ ನೀ ಸಾಹಿತ್ಯ ರೆಡಿ ಮಾಡುವಂತಕ್ಕಂಥ ಮಾತು ಹೇಳ್ತಾನ. ಹೋಗೋ ಕಾಲಕ್ಕೆ ಏನಾಗಿತ್ತು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಿತ್ಯ ಭಗವದ್ಗೀತೆ ಪ್ರವಚನ ಹೇಳ್ತಿದ್ರು. ಯಾವ್ದು ಹೇಳ್ತಿದ್ರು? ಭಗವದ್ಗೀತೆ ಪ್ರವಚನ ಹೇಳ್ತಿದ್ರು. ಒಂಬತ್ತನೇ ಅಧ್ಯಾಯದೊಳಗ ಆ ಇಪ್ಪತ್ತೆರಡನೇ ಶ್ಲೋಕದ ಮೇಲೆ ಗೆರಿ ಎಳೆದು ಬಿಟ್ಟ ಯಜಮಾನ. ಗೆರಿ ಎಳೆದು ಹೋಗ್ಬಿಟ್ಟ. ಮಧ್ಯಾಹ್ನ ಪುಣ್ಯಾತ್ಮರೇ ಹನ್ನೆರಡು ಗಂಟೆ ಆದ್ರೂ ಕೂಡ ಏನು ಸಿಗ್ಲಿಲ್ಲ ಅವನಿಗೆ. ಮಾರ್ಕೆಟ್ ಎಲ್ಲ ಸುತ್ತಕ್ಕೆ ಸುತ್ತಕ್ಕೆ ಬ್ಯಾಸತ್ತು ಬಂದು ಯಾರು ಕೊಡ್ಬೇಕು? ಇಲ್ಲೇನೋ ಪುಣ್ಯಾತ್ಮ ನಿಮ್ಗೆ ಕೊಡ್ಲಿಕ್ಕತ್ತಾರ, ಯಾರೋ ಬಂದ್ ಹೇಳಿ ಫಿಲ್ಟರ್ ನೀರು ಕೊಟ್ಟಾರ, ದಿನನಿತ್ಯ ದಾಸೋಹ ಕೊಡಾಕತ್ತಾರ ಅಂತ ಹೇಳಿದ್ರು. ಕೊಟ್ಟದ್ದನೇ ಪುಣ್ಯಾತ್ಮ ನಿಮ್ಗೆ ಜನ್ಮಕ್ಕೆ ಬುದ್ಧಿ ಆಗಬಾರ್ದು. ಈ ಜನ್ಮದಲ್ಲಿ ಪರಜನ್ಮದಲ್ಲಿ ಸುಖವಾಗುವುದು ಧರ್ಮರತಿ ಅಂತಕ್ಕಂಥ ಮಾತು ಹೇಳ್ಕೊಂಡು ಬಂದ. ಹಾ ಇವತ್ತು ಅವ್ರು ಬಹಳ ಸಾಹುಕಾರ ಆಗ್ಯಾರ, ಇವ್ರು ಬಹಳ ಶ್ರೀಮಂತರಾದ ಕಾರಣ ಏನು? ಹಿಂದಿನ ಜನ್ಮದಾಗ ಮಾಡಿದ ಪುಣ್ಯ ಅವ್ರ ತಲೆಬಿಂದಿಗೆ ಒಂದು ಕೂತು ಊಟ ಮಾಡಿಸ್ತದೆ.
ಅದಕ್ಕೆ ಧರ್ಮದ ಕಾರ್ಯಕ್ಕೆ ಕೊಡುದು ಕಲಿಬೇಕು. ಆ ನೀವು ಪುಣ್ಯಾತ್ಮರೇ, ನೀವು ಕೊಟ್ಟದ ಸತ್ಪಾತ್ರಕ್ಕೆ ಸಲ್ಲಾಕತ್ತಿಲ್ಲ ಚೌಕಾಶಿ ಮಾಡಿ ಕೊಡಬೇಕು. ಬರೇ ಕೊಡುದಂದ್ರ ಪುಣ್ಯಾತ್ಮ ನೋಡು, ಒಬ್ಬ ಬಂದು ಐವತ್ತು ರೂಪಾಯಿ ಬೇಡಿದತ್, ಐವತ್ತು ರೂಪಾಯಿ ಬೇಡಿದತ್, ನೀವು ಐವತ್ತು ರೂಪಾಯಿ ಕೊಟ್ಟ ಕೊಟ್ಟ ತಕ್ಷಣ ಏನ್ ಮಾಡ್ತಾನಂದ್ರ ಒಂದು ಮೀನಿನ ಒಂದು ಬಲಿ ತಗೋತಾನ. ಮೀನಿನ ಬಲಿ ತಗೊಂಡ ಹೋದ, ನದಿ ಹೋಗಿ ಮೀನಿಗೆ ಬಲಿ ಹಾಕಿಬಿಟ್ಟ. ಮೀನುಗಳೆಲ್ಲ ತಗೊಂಡು ಬಂದು ಪುಣ್ಯಾತ್ಮರ ಜೀವ ಹಾನಿ ಮಾಡಿಬಿಟ್ಟ. ಅಂತ ಸಂದರ್ಭದಾಗ ಆ ದಾನ ಮಾಡಿದವನು ತೀರ್ಕೊಂಡ, ದಾನ ತಗೊಂಡವನು ತೀರ್ಕೊಂಡ. ಈ ಪುಣ್ಯಾತ್ಮ ಇವನು ನರಕಕ್ಕೆ ಹೋಗ್ಬೇಕಾದ್ರೆ ಗದ್ದಲು ಹಿಡಿದು ಬಿಡ್ತ, ಯಾಕಂದ್ರೆ ಪುಣ್ಯ ಬಹಳ ಮಾಡಿದ್ದ. ಅವನು ಸ್ವರ್ಗಕ್ಕೆ ಕಳಬೇಕಾದ್ರೆ ಪಾಪ ಮಾಡಿದ್ದ. ಈ ರೊಕ್ಕ ಕೊಟ್ಟು ಶ್ರೀಮಂತ ಅಂತಾನ, ನನ್ನ ಜೀವನದಾಗ ತಪ್ಪಿ ಒಂದೂ ಪಾಪ ಮಾಡಿಲ್ಲ, ನನ್ ಯಾಕೆ ಇಟ್ಕೊಂಡು ಕೂತೀರಿ, ಸ್ವರ್ಗಕ್ಕೆ ಕಳಿಸ್ರಿ ಅಂದ. ನನ್ ಯಾಕೆ ಇಟ್ಕೊಂಡು ಕೂತೀರಿ, ಸ್ವರ್ಗಕ್ಕೆ ಕಳಿಸ್ರಿ ಅಂತಕ್ಕಂಥ ಮಾತು ಹೇಳಿದಾಗ, ಬೇಕಾದ್ರೆ ಅಲ್ಲಿ ಕೂತಾನ ಅವನ ಕೇಳಬೇಕ್ರ, ಅವನಿಗೆ ಸಹಿತ ದಾನ ಮಾಡಿಲ್ಲ ಕೇಳ್ರಿ ಅಂದ. ಅವಾಗ ಪುಣ್ಯಾತ್ಮರಲ್ಲಿ ಲೆಕ್ಕಪತ್ರ ಏನ್ ಹೇಳ್ತದಂದ್ರ, ಅವನಿಗೆ ಐವತ್ತು ರೂಪಾಯಿ ದಾನ ಕೊಟ್ಟದ ಸಲುವಾಗಿ ನಿನಗೆ ನರಕ ಬಂದೈತಿ ಅಂತ ಹೇಳಿದ್ರು. ಅವೇನ್ ಮಾಡಿದ ಐವತ್ತು ರೂಪಾಯಿ? ಅವ ಐವತ್ತು ರೂಪಾಯಿ ತೆಗೆದುಕೊಂಡು ಹೋಗಿ ಮೀನಿನ ಜಾಳಿಗೆ ತಗೊಂಡು ಬಂದು ಮೀನನ್ನು ಹಿಡಿದ ಪ್ರಾಣಿ ಹಿಂಸೆಯನ್ನ ಮಾಡಿದ. ಆ ಪ್ರಾಣಿಗಳ ಪಾಪ ನಿನಗೆ ಹತ್ತಿತಿ ಅಂತಕ್ಕಂಥ ಮಾತು ಹೇಳ್ತಾರೆ. ಧರ್ಮ ಬೇಕು, ನೋಡುವ ಕಣ್ಣಲ್ಲಿ, ಮುಟ್ಟುವ ಕೈಯಲ್ಲಿ, ನುಡಿಯುವ ಶಬ್ದದಲ್ಲಿ. ಅದಕ್ಕೆ ಪುಣ್ಯಾತ್ಮರೇ, ದಾನ ದಾನ ಪವಿತ್ರವಾಗಿರ್ತಕ್ಕಂಥ ದಾನ ಮಾಡಿದ ಸಲುವಾಗಿ ಇಂಥ ಕಾರ್ಯಗಳು ನಡೆದವು. ನೀವು ನಂಬೇರೆ, ಸುಮ್ಮ ದಾನ ಮಾಡಕತ್ತಿಲ್ಲ, ನೀವು ಇಲ್ಲಿ ನಂಬಿಕೆ ಶ್ರದ್ಧೆಯಿಂದ ಕೊಡಾಕತ್ತೀರಿ. ಗಣಪತಿ ಉತ್ಸವದೊಳಗ ನಾವು ಕೂಡ ಬಂತಕ್ಕಂಥ ಜನರಿಗೆ ಪ್ರಸಾದ ಮಾಡಿದ್ರೆ ಅಲ್ಲಿ ಗುಡಿಯೊಳಗಿರ್ತಕ್ಕಂಥ ದೇವರ ಊಟ ಮಾಡುದಿಲ್ಲ, ದೇವನ ಸ್ವರೂಪದಾಗಿರ್ತಕ್ಕಂಥ ಭಕ್ತ ಕುಲಕೋಟಿ ಪ್ರಸಾದ ಮಾಡಿದ್ರೆ ಅಂದ್ರ ಅದು ನನಗೆ ಒಂದಿದ್ದದು ಒಂಬತ್ತಾಗಿ ಬರ್ತೈತೆ ಅಂತಕ್ಕಂಥ ನಂಬಿಕೆ ವಿಶ್ವಾಸ ಐತೆ ತಿಳ್ಕೊಂಡು ನೀವೇನ್ ಮಾಡಿರತ್ತೆ ಕೇಳಿದ್ರೆ ಪುಣ್ಯಾತ್ಮರೇ, ದಾನ ಮಾಡಾಕತ್ತೀರಿ, ದಾನ ಮಾಡಕತ್ತೀರಿ. ಹೋಗೋರಿಗೆ ಕಡ್ಡಿಯಾರಿಗೆ ದುಡ್ಡು ಕೊಡಂಗಿಲ್ಲ ನೀವು. ಕಡ್ಡಿ ಆಡ್ಸರಿಗೆ ದುಡ್ಡು ಕೊಡ್ಲಾರಂತ ದಿನಮಾನದೊಳಗ ಇಷ್ಟು ಶ್ರದ್ಧೆಯನ್ನು ಕೊಡ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಭೋಜರಾಜನ ಆಸ್ಥಾನದೊಳಗ ಒಬ್ಬ ಬಂದ ವಾಣಿ ಹೇಳ್ತಿರ್ತ, ಕೊಟ್ಟಾಟ ಬರುದಿಲ್ಲ, ಕೊಟ್ಟಾಟ ಬರುದಿಲ್ಲ, ಕೊಟ್ಟಾಟ ಬರುದಿಲ್ಲ ಅಂತೇಳಿ. ಇದು ಗದ್ದಲ ಹಿಡಿತು. ಕಾಳಿದಾಸನ ಕರೆಸ್ಬೇಕಂದ್ರು, ನೀವು ಕೊಟ್ಟಾಟ ಬರುದಿಲ್ಲ ಅಂತ ಹೇಳಕತ್ತನ, ಅದರ ಅರ್ಥ ಇವ್ರಿಗೆ ತಿಳಿಲಿಲ್ಲ. ಅವಾಗ ಭೋಜರಾಜನ ನದಿ ಸ್ನಾನಕ್ಕೆ ಹೋಗಿತ್ತ ಕಾಳಿದಾಸ. ನದಿ ಸ್ನಾನಕ್ಕೆ ಹೋಗಿದ್ರು. ಹೋಗಿ ಸುದ್ದಿ ಮುಟ್ಟಿಸ್ತಾರೆ, ನಿಮಗೆ ರಾಜ್ಯರ ಬೇಗ ಬರ್ಬೇಕಂತ ಆಜ್ಞೆ ಮಾಡ್ಯಾರ ತಿಳ್ಕೊಂಡು. ಆದ್ರೆ ಬರೋ ಕಾಲಕ್ಕೆ ಬ್ಯಾಸಿಗೆ ಬಿಸಿಲಿತ್ತು, ಕಾಲು ಸುಡ್ಲಿಕ್ಕತ್ತಿದ್ದು, ಅಲ್ಲೊಂದಿಷ್ಟು ಕೂಡ್ರು ಇಲ್ಲೊಂದಿಷ್ಟು ಕೂಡ್ರು ತಿಳ್ಕೊಂಡು ಅವೇನ್ ಮಾಡಿದ, ಬರ್ಲಕತ್ತಿದ್ದ. ಈತ ಬಂದ್ ರಾಜನಿಗೆ ಸುದ್ದಿ ಮುಡಿಸ್ತಾನ, ನೀವೆಲ್ಲ ಕರೆದಿರಿ, ನಾವು ಸಂದೇಶ ಮುಡಿಸಿದೀವಿ, ಆದ್ರ ಅವನ ಕಾಲೊಳಗ ಚಪ್ಲಿ ಇಲ್ಲ, ಕಾಲು ಸುಡ್ತಾ ಇದ್ದ, ಅದಕ್ಕ ಅಲ್ಲಿ ನೆರಳಾಕ್ ಕೂಡ್ರಿ ಇಲ್ಲಿ ನೆರಳಾಕ್ ಕೂಡ್ರಿ ಅನ್ಕೋತ ಹಿಂಗ ಬರಾಕತ್ತಾನ ಅಂದಾಗ ಪುಣ್ಯಾತ್ಮರೇ, ರಾಜ ಏನ್ ಮಾಡ್ತಾನ ಅಂತ ಕೇಳಿದ್ರೆ ಕುದುರೆ ಕಳಿಸ್ಕೊಡ್ತಾನ.
ಕುದುರೆ ಕಳಿಸಿಕೊಟ್ಟ. ಆ ಕುದುರೆ ಬಂತು. ಅಲ್ಲೊಬ್ಬ ಪುಣ್ಯಾತ್ಮರು ಹೇಳುವರ ಮನುಷ್ಯ ನೋಡ್ರಿ ನೀವು, ಕೆಂಪು ಶಾಲ ಹಾಕೊಂಡು ಹೋಗ್ತಕ್ಕಂಥ ಪುಸ್ತಕ ಕೈಯಾಗ ಹಿಡ್ಕೊಂಡು ಅದು ನಡ್ಕೋತ ಹೊಂಟಿತ್ತು. ಏ ತಮ್ಮ ಬಾಯಿ, ನೀನು ಉದ್ಯೋಗಕ್ಕೆ ಚಲೋ ಆಕತಿ, ಕುದುರೆ ತಗೊಂಡು ಹೋಗ್ಬಿಡು ಅಂದ್ರೆ ಕಾಳಿದಾಸ. ಅವಾಗ ಕುದುರೆ ಹಿಂಗ ಕೊಟ್ಟಾರಪ್ಪ ಸುದ್ದಿ ಇತ್ತು, ಆಣಿ ಕಳಿಸ್ಕೊಟ್ರು. ರಾಜನ ಮಗನ ಮೆರವಣಿಗೆ ಕುದುರೆ ಮೇಲೆ ನಡೆದಿತ್ತು. ರಾಜನ ಮಗನ ಮೆರವಣಿಗೆ ಕುದುರೆ ಮೇಲೆ ನಡೆದಿತ್ತು. ಕಾಳಿದಾಸರು ನೋಡಿದ್ರು, ಕಾಳಿದಾಸನ ಕರ್ಕೊಂಡು ಹೋಗ್ಲಕ್ಕ ಆಣಿ ಬಂತು, ಆಣಿ ಬಂತು. ಅಂತ ಸಂದರ್ಭದೊಳಗೆ ವಿಚಾರ ಮಾಡಿದ ಪುಣ್ಯಾತ್ಮರೇ, ಈ ಕುದುರೆ ಮೇಲೆ ರಾಜನ ಮಗನ ಮೆರವಣಿಗೆ ಆಗಬಾರ್ದಪ್ಪ, ಆಣಿ ಮೇಲೆ ಅಂಬಾರಿ ಮೇಲೆ ಮೆರವಣಿಗೆ ಆಗ್ಬೇಕಾಗ್ತದ, ಈ ಆಣಿ ಅವನಿಗೆ ಕೊಟ್ಬಿಡು ಅಂತ ಹೇಳಿಬಿಟ್ಟ. ಮತ್ತೆ ಹೋದ್ರು, ಆಣಿ ಕೊಟ್ರೆ ರಾಜನ ಮಗನಿಗೆ ಕೊಟ್ಬಿಟ್ಟ. ಅವಾಗ ಪುಣ್ಯಾತ್ಮರು ಪಲ್ಲಕ್ಕಿ ಕಳಿಸಿಕೊಡ್ತಾರೆ, ಪಲ್ಲಕ್ಕಿ. ಕಾಳಿದಾಸ ಆಸ್ಥಾನಕ್ಕೆ ಹೋದ, ರಾಜರಿಗೆ ಕೇಳ್ತಾನ, ಭೋಜರಾಜರಿಗೆ, ಏನ್ ಸಮಸ್ಯೆ ಇದು? ಕೊಟ್ಟಾಟ ಬರುದಿಲ್ಲ, ಕೊಟ್ಟಾಟ ಬರುದಿಲ್ಲ ಅನ್ನಕತ್ತಾರೆ, ಏನ್ ಅರ್ಥ ಅಂದ್ರು. ನಾ ಇಲ್ಲಿ ತನಕ ಮಾಡಿದ ನಿಮ್ಗೊಂದು ಗೊತ್ತಾಗಲಿಲ್ಲ ಅಂತ ಕೇಳ್ತಾನೆ ಕಾಳಿದಾಸ. ನಾನೇನ್ ಕೇಳಿನಿ, ನೀವು ಮೊದಲು ನಾನು ಕುದುರೆ ಕೊಟ್ಟು ಕಳ್ಸಿರಿ, ಅದು ಬ್ಯಾಡ ಅಂತ ಕಳಿಸ್ಕೊಟ್ನಿ. ಒಬ್ಬರಿಗೆ ಕೊಟ್ಬಿಟ್ನ ಪುಣ್ಯ ದಾನಕ್ಕ. ಅವಾಗ ನೀವೇನ್ ಕಳಿಸ್ಕೊಟ್ರಿ? ಕುದುರೆ ಕಿಮ್ಮತ್ತೆಷ್ಟು, ಆಣಿ ಕಿಮ್ಮತ್ತೆಷ್ಟು? ಇಂಥವು ಹತ್ತು ಕುದುರೆ ತಗೋಬಹುದು, ಅಷ್ಟು ಕಿಮ್ಮತ್ತಿನ ಉಳ್ತಕ್ಕಂತ ಆಣಿ ನನಗೆ ಕಳಿಸ್ಕೊಟ್ರಿ. ನಾ ಆಣಿ ಬೇಡ ಅಂತ ಹೇಳಿ, ಅವಾಗ ನೀವೇನ್ ಕಳಿಸ್ಕೊಟ್ರಿ? ಪಲ್ಲಕ್ಕಿ ಕಳಿಸ್ಕೊಟ್ರಿ. ಅದಕ್ಕೆ ಕೊಟ್ಟಾಟ ಬರೋದಿಲ್ಲ ಅಂದ್ರ ನೀವು ಒಂದು ಕೊಟ್ಟಿದ್ರ ನಿನಗೆ ಒಂಬತ್ತಾಗಿ ಹೊಳ್ಳಿ ಬರ್ತೈತೆ ಅಂತಕ್ಕಂಥ ಭರವಸೆ, ನೀವು ನಂಬಿಕೆ ವಿಶ್ವಾಸ ಇಟ್ಟೇರಿ. ಅದಕ್ಕೆ ಗಣಪತಿ ಹಬ್ಬದೊಳಗೆ ಪುಣ್ಯಾತ್ಮರ ಪುಣ್ಯ ಕಾರ್ಯದಾಗ ದಾಸೋಹ ರೂಪದಲ್ಲಿ ಹಣವನ್ನು ಸಂದಾಯ ಮಾಡ್ತಾ ಇದ್ದೀರಿ. ಮಾಡ್ಬೇಕು, ಮಾಡ್ಬೇಕು. ಯಾಕಂದ್ರ ನಮಗ ಭಗವಂತ ಅವಕಾಶ ಕೊಟ್ಟಾಗ ಅದನ್ನ ಮಾಡ್ಬೇಕು. ಆ ನೀವು ಮಾಡಿದ್ರ ಸಲುವಾಗಿ ಪುಣ್ಯಾತ್ಮರೇ ಮಾಡಿದುಣ್ಣು ಮಾರಾಯ ಅಂತಕ್ಕಂಥ ಮಾತು ಹೇಳ್ತೀರಿ ನೀವು. ಆ ನೋಡ್ಬೇಕ್ರ, ಅಕಸ್ಮಾತ್ ಪುಣ್ಯಾತ್ಮರೇ ಯಾರಿಗೆ ಒಂದು ರೂಪಾಯಿ ಕೊಡ್ಲಾರ್ದ ಕೆಟ್ಟ ಜಿಪುಣತನ ಮಾಡಾಕತ್ತೀರಿ ಅಂದ್ರ ಅದನ್ನ ಹೆಂಗ್ಯಾಂಗ ಕೂಡಿಸಿಡ್ತೀರಿ, ಹಂಗ ಇಟ್ರಿ ಅಂದ್ರೆ ಏನಾಕತ್ತಿ ಅಂತ ಕೇಳಿದ್ರ ಒಂದ್ ದಿವ್ಸ ಕೊಳಿತೈತಿ. ದಾನ ಮಾಡಿದ ಬೆಳಿತದ, ಕೂಡಿಟ್ಟದು ಕೊಳಿತದತ್ತ. ಅದಕ್ಕೆ ನೀವು ದಾನ ಹೆಂಗ್ ಮಾಡಿರಿ ಅಂತ ಕೇಳಿದ್ರ ನಿಮಗ ನಂಬಿಕೆ ಬಂದದ, ವಿಶ್ವಾಸ ಬಂದದ, ಶ್ರದ್ಧೆ ಬಂದದ. ಇಲ್ಲಿ ಕೊಟ್ರ ನಮಗ ಮುಳುಗುದಿಲ್ಲಪ್ಪ ಅಂತಕ್ಕಂಥದ್ದು ನಂಬಿಕೆ ಸಂಪೂರ್ಣವಾಗಿ ವಿಶ್ವಾಸ ಬಂದತ್ತೆ ತಿಳ್ಕೊಂಡು ಈ ಕಾರ್ಯ ನಡೆದದು ಪುಣ್ಯಾತ್ಮರೇ. ಈ ಗಜಾನನ ಕಮಿಟಿ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾರ, ನಿತ್ಯ ಪ್ರವಚನ ಮಾಡಿಸ್ತಾರ, ಒಂದು ದುಡ್ಡನ್ನು ವ್ಯಯವಾಗಿ ವ್ಯರ್ಥವಾಗಿ ಹಾಳು ಮಾಡುದಿಲ್ಲ ಅಂತಕ್ಕಂಥ ಈ ಕಮಿಟಿ ಮೇಲೆ ನಿಮಗೆ ವಿಶ್ವಾಸ ಬಂದದ, ಭರವಸೆ ಬಂದತ್ತೆ ತಿಳ್ಕೊಂಡು ನೀವು ಪುಣ್ಯಾತ್ಮರೇ ದಾನಿಗಳು ಮುಂದೆ ಬರಾಕತ್ತೀರಿ. ಅದಕ್ಕೆ ಆರಂಭಕ್ಕೆ ಏನ್ ಹೇಳಿನಿ, ವಿಶ್ವಾಸ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಶ್ರದ್ಧೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಕಸ್ಮಾತ್ ಪುಣ್ಯಾತ್ಮರೇ ಶ್ರದ್ಧೆ ಉಳಿಲಿಲ್ಲ ಅಂದ್ರ ಇವತ್ತು ಬ್ಯಾಂಕ್ ಒಳಗೆ ಎಫ್ ಡಿ ಮಾಡ್ಬೇಕಾದ ಏನು ಆ ವಿಶ್ವಾಸದ ಬ್ಯಾಂಕಿನ ಮೇಲೆ ನಂಬಿಕೆ ಅದ. ಆ ನಂಬಿಕೆ ಪುಣ್ಯಾತ್ಮರೇ ನಮ್ಮನ್ನ ಕರ್ಕೊಂಡು ಹೋಗ್ತಕ್ಕಂಥದ್ದಾಗ್ತದ. ಅದಕ್ಕೆ ನಾವು ಮೊದಲು ಏನ್ ಮಾಡ್ಬೇಕಂತ ಕೇಳಿದ್ರೆ, ನೀನು ಭೂಮಿ ತಾಯಿಯಲ್ಲಿ ಕೆಲಸ ಮಾಡ್ತೀವಲ್ಲ ಅದನ್ನ ಮೊದಲು ನಂಬು, ನಂಬಿ ಉಡಿ ತುಂಬ ಕೆಲಸವನ್ನು ಮಾಡು. ಆ ತಾಯಿ ಪುಣ್ಯಾತ್ಮ ನಿನಗೆ ನೋಡು, ಒಂದು ಕಾಳನ್ನ ಹಾಕೇರಿ, ತಾಯಿನ ನಂಬಿ ಒಂದು ಕಾಳು ಹಾಕೇರಿ, ಆಕೆ ಒಂಬತ್ತು ಕೊಟ್ಟಾಳ, ಕೊಟ್ಟಾಳಿಲ್ಲ.
ಇದೇ ನಂಬಿಕೆ ಪುಣ್ಯಾತ್ಮರೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಜಗತ್ತಿನಾಗ ಭಗವಂತನ ನಂಬಿ ಯಾರೂ ಕಟ್ಟಿಲ್ಲ. ಆದ್ರೆ ಏನನ್ನು ನಂಬಬೇಕು ಅಂತಕ್ಕಂಥದ್ದು ಮಾತ್ರ ನೀವು ತಿಳ್ಕೋಬೇಕು. ಬರೇ ನಂಬಣ ಎಲ್ಲಾನು ನಂಬಬಾರದು. ಏನು ನಂಬಬೇಕು, ಯಾರನ್ನು ನಂಬಬೇಕು ಅಂತಕ್ಕಂಥ ಪುಣ್ಯಾತ್ಮರೇ ಜಗತ್ತವನನ್ನು ನಂಬ್ಯದ, ವಿಶ್ವವೇ ಅವನ ನಂಬ್ಯದ. ಗಿಡ ಮರ ಪಶು ಪಕ್ಷಿ ದನ ಕರ ಸಹಿತ ಅವನ ನಂಬಿಬಿಟ್ಟ. ನಂಬಿಕೆ ಯಾವ ರೀತಿ ಕೆಲಸ ಮಾಡ್ತದ ಅಂತ ಕೇಳಿದ್ರೆ, ಈ ಅಗಸರ ಜನ ಪುಣ್ಯಾತ್ಮರೇ ಈ ನದಿಗೆ ಬಟ್ಟಿ ತೊಳಿಲಿಕ್ಕೆ ಹೋಗ್ತಾರೆ ನೋಡ್ರಿ ನೀವು, ಹೌದಿಲ್ಲ? ಅಲ್ಲಿ ಇಬ್ಬರು ಮಂದಿ ಅಣ್ತಮ್ಮರವ್ರು ಊರಾಗ ಎಲ್ಲಾರು ಬಟ್ಟೆ ತಗೊಂಡ್ ಬರ್ತಿದ್ರು. ಎರಡ ಗಂಟೆ ಆಣೆ ಬರ್ತಿತ್ತು, ಎರಡ ಗಂಟೆ ಆಣೆ ಬರ್ತಿತ್ತು. ಮೂರನೇ ಗಂಟೆ ತಂದಿಟ್ರೆ ಹಿಂಗ ಚಿಮ್ಮ್ಯಾಡ್ಸಿ ಒಗದು ಬರ್ತಿತ್ತು. ಅವಾಗ ಆ ನದಿ ದಂಡಿಗೆ ಆಣೆ ತರುತ್ತಾರ, ತಾವು ಬಟ್ಟೆ ತೊಳಿಲಿಕ್ಕೆ ಹೋಗ್ತಾರ. ಆ ತೊಳ್ಕೊಂಡು ಬರೋ ಕಾಲಕ್ಕೆ ಆಣೆ ಎಲ್ಲ ಹೊಲಸು ಮಾಡ್ಕೊಂಡಿರ್ತಾರೆ, ಮತ್ತೆ ತೊಳಿತಾರ. ಒಂದು ಗಂಟೆ ಹೆಚ್ಚಿಗೆ ಆಗ್ತದೆ, ಇಡ್ಲಕ್ ಹೋತಾರ, ಆಣೆ ಇಟ್ಕೊಳ್ಳೋದಿಲ್ಲ. ಆಣಿಗೆ ಉಪದೇಶ ಕೊಡಿಸ್ಬೇಕಂತ ತಿಳ್ಕೊಂಡು ಆ ಮಠಕ್ಕೆ ಕರ್ಕೊಂಡು ಹೋಗ್ತಾರ ಆಣಿನ. ಅಲ್ಲೇ ಮಠ ಇತ್ತು, ಮಠಕ್ಕೆ ಹೋಯ್ ಮಠಕ್ಕೆ ಹೋದಾಗ ಗುರುಗಳು ಹೇಳ್ರು, ಗುರುಗಳು ಹೇಳ್ತಾರ, ನೋಡ್ರಿ ಆಣಿಗೆ ಬೇಕು ಬೇಡ ತಿನ್ನಾಕ್ ಕೊಡ್ತೀವಿ, ಉಣ್ಣಾಕ್ ಕೊಡ್ತೀವಿ, ಲಾಲನೆ ಪಾಲನೆ ಮಾಡ್ತೀವಿ, ಏನೆಲ್ಲಾ ಮಾಡ್ತೀವಿ. ಆದ್ರ ಆ ಆಣೆ ನಮ್ಮ ಮಾತಿಗೆ ಒಟ್ಟ ಗಮನ ಕೊಡುವತ್ತು ಒಂದು ಗಂಟೆ ಹೆಚ್ಚಿಗೆ ಇರ್ತಾರೆ, ಇಟ್ಕೊಳಾಗ್ತಾ ಇರಲಿಲ್ಲ, ನೀವೇ ಅದಕ್ಕೆ ಉಪದೇಶ ಮಾಡ್ರಿ ಅಂದ್ರು. ಗುರುಗಳು ಆಣಿಗೆ ಕರೀತಾರ, ಹೇಳ್ತಾರ. ಅವಾಗ ಆಣಿಗೆ ಗುರುವಿನ ಮಾತಿನ ಮೇಲೆ ನಂಬಿಕೆ ಬಂತು, ಭರವಸೆ ಬಂತು, ವಿಶ್ವಾಸ ಬಂತು. ನೀ ಹೇಳ್ತೇನ ಎಲ್ಲಾ ಗಂಟು ಹೊರತನ ಅಂತ ಹೇಳ್ತಾನ. ಗುರುವಿನ ಆಜ್ಞೆಯನ್ನ ಮೀರದ ನಡೆಯದವನು ಅವನು ನರನ ಅಲ್ಲ ಪರಮಾತ್ಮ ಅಂತ ತಿಳ್ಕೊಂಡು ಶ್ರುತಿ ಹೇಳ್ತದ. ಅಂತ ಸಂದರ್ಭ ಆಣಿ ಪುಣ್ಯಾತ್ಮರು ಒಪ್ಕೊಂತು. ಒಪ್ಕೊಂಡ ಬಳಕ ಮರುದಿವ್ಸ ಇವ್ರು ಊರಾನ ಗಂಟೆಲ್ಲ ತಂದು ಕಟ್ರು, ಕಿವಿಗೆ ಕಟ್ರು, ಬಾಲಿಗೆ ಕಟ್ರಿ, ಎಲ್ಲೆಲ್ಲಿ ಜಾಗ ಇರ್ತತೆ ಅಲ್ಲೆಲ್ಲ ಗಂಟು ತಂದು ಕಟ್ರು. ಕೊನೆಗೆ ಅಣ್ಣ ತಮ್ಮ ವಿಚಾರ ಮಾಡು, ಇಷ್ಟು ದೊಡ್ಡ ಆಣೆ ನಾವ್ ಹೇಳ್ದಂಗೆ ಕೇಳಾಕತ್ತೈತಿ, ಮತ್ತೇನ್ ಮಾಡ್ಬೇಕು ಅಂತ ಕೇಳಿದ್ರ ಅವಾಗ ನಾವಿಬ್ರು ನಡ್ಕೋತ ಹೋಗೋದಂಗ ಕೂಡ್ರು ವ್ಯವಸ್ಥೆ ಮಾಡೋದು ಅಂದ್ರ ಜಾಗಿಲ್ಲಾಗಿತ್ತು, ಜಾಗಿಲ್ಲಾಗಿತ್ತು. ಅಂತ ಸಂದರ್ಭದಾಗ ಪುಣ್ಯಾತ್ಮರೇ ದುರ್ಬುದ್ಧಿ ಬಂದ್ಬಿಟ್ಟವರಲ್ಲಿ. ಆಣಿಗೆ ಏನ್ ಮಾಡ್ತಾರ ಅಂತ ಕೇಳಿದ್ರ, ಆಣಿ ಗುದದ್ವಾರದಾಗ ಹಾರಿ ಹೊಡೆದ ಆ ಹಾರಿ ಮೇಲೆ ಕುಂದಿರ್ತಾರಂತ, ಹಾರಿ ಮೇಲೆ. ಹಾ ಅವಾಗ ಹೋಯ್ತು ಪುಣ್ಯಾತ್ಮರೇ, ಗಂಟೆಲ್ಲ ಇಳ್ಸ್ಕೊಂಡ್ಬಿಟ್ರು. ನದಿ ದಂಡಿ ಇರ್ತಕ್ಕಂಥ ಆಶ್ರಮದ ಮುಂದೆ ಹೋಗಿ ಆಣೆ ಕಣ್ಣೀರ್ ಹಾಕ್ಲಾಕೈತು. ಆ ಹಾರಿ ಸಹಿತ ಹಿರದಿಲ್ಲಾಗಿರೋ. ಅವಾಗ ಗುರುಗಳು ಬಂದು ಕೇಳಿದ್ರೆ, ಯಾಕಪ್ಪ ಕಣ್ಣೀರ್ ಹಾಕ್ಲಾಕತ್ತಿದನ, ನಿಮ್ಮ ಮ್ಯಾಲ ವಿಶ್ವಾಸ ಇಟ್ಟೀನ್ರಿ, ವಿಶ್ವಾಸದಿಂದ ಈ ಕಂಪ್ನಿ ಹಿಂಗ್ ಮಾಡೈತಿ ಅಂತ ಹೇಳಿದ್ರು. ಅದಕ್ಕೆ ಏನ್ ವಿಶ್ವಾಸ ಇಡ್ಬೇಕು, ಏನ್ ವಿಶ್ವಾಸ ಇಡಬಾರ್ದು ಅಂತಕ್ಕಂಥದ್ದು ಕೂಡ ಚಿಂತನೆ ಮಾಡುವುದು. ಇವತ್ತು ಪುಣ್ಯಾತ್ಮರ ಜಗತ್ತಿನಾಗ ಪರಮಾತ್ಮನ ಒಲಿಮೆ ಆಗಬೇಕಾಗಿತ್ತು ವಿಶ್ವಾಸದ, ಆ ದೇವನ ಕರುಣೆ ಆಗಬೇಕಾಗಿದ್ರೆ ವಿಶ್ವಾಸದ, ಅದನ್ನ ಬಿಟ್ಟು ಜಗತ್ತಿನಾಗ ಸಾಧ್ಯ ಇಲ್ಲ. ಹಂಗ ಈ ಪುಣ್ಯಾತ್ಮರ ಇಟೋಬ ಪಂತ ಏನ್ ಮಾಡಿದಂತ ಕೇಳಿದ್ರೆ, ನಿತ್ಯನ ಕಾಲದಲ್ಲಿ ನಿತ್ಯನ ಕಾಲದಲ್ಲಿ ಪ್ರವಚನ ಮಾಡ್ತಿದ್ದ, ಭಗವಂತನ ಗುಣಗಾನ ಮಾಡ್ತಿದ್ದ, ಚಿಂತನ ಮಾಡ್ತಿದ್ದ.
ಅಂತ ಸಂದರ್ಭದಾಗ ಏನಾಗ್ತದ ಅಂತ ಕೇಳಿದ್ರ, ಮನೆಯೊಳಗಿರ್ತಕ್ಕಂಥ ದವಸ ಧಾನ್ಯ ಎಲ್ಲ ತೀರಿ ಹೋಗ್ತದ, ದಾಸೋಹಕ್ಕೆ ಏನೂ ಇರುದಿಲ್ಲ. ಬಂದ ಜನ ವಾಪಸ್ ಹೋದ್ರ ಪಾಪ ಆಗ್ತದ ತಿಳ್ಕೊಂಡು ಕಲ್ಪನೆ ಇಟ್ಕೊತಾರ. ಅವಾಗ ಆ ವಿಠೋಬ ಪಂತ ಏನ್ ಮಾಡ್ತಾನಂತ ಕೇಳಿದ್ರ, ಭಗವದ್ಗೀತೆ ಒಂಬತ್ತನೇ ಅಧ್ಯಾಯ ಹೇಳೋ ಕಾಲಕ್ಕ ಇಪ್ಪತ್ತೆರಡನೇ ಶ್ಲೋಕದ ಮೇಲೆ ಹಿಂಗ್ ಗೆರೆ ಹಾಕಿಬಿಡ್ತಾನ. ಗೆರೆ ಹಾಕಿ ಮಾರ್ಕೆಟ್ ಹೋಗ್ಬಿಟ್ಟ. ಹನ್ನೆರಡು ಗಂಟೆ ಆಯ್ತು, ಒಂದಾಯ್ತು, ಯಾರು ಬರ್ಲಿಲ್ಲ. ಅವಾಗ ಪುಣ್ಯಾತ್ಮರೇ ಒಂದು ಗಾಡಿ ತುಂಬಿಕೊಂಡು ಮನೆಗೆ ಬರ್ತದ. ಒಟ್ಟು ಸಣ್ಣ ಹುಡುಗದಾನ, ಒಂದು ಗಾಡಿ ತುಂಬಿ ಸಂಪೂರ್ಣ ಮಾಲ ಬಂದು ಮನೆಯೊಳಗೆ ಇಳಿಸಿ ಆತ ಹೋಗ್ಬಿಡ್ತಾನ. ಹೋಗೋ ಕಾಲಕ್ಕ ಆ ಸಣ್ಣ ಬಾಲಕ ಇದ್ದಲ, ಅವನ ನಾಲಿಗೆ ಕತ್ತರಿಸಿತ್ತು, ರಕ್ತ ಸೋರ್ತಿತ್ತು. ಸ್ವಲ್ಪ ನನ್ ಕಡೆ ಗಮನ ಕೊಡ್ರಿ. ಆ ಬಾಲಕ ಬಂದಿದ್ದಲ, ಬಂದಂತ ಬಾಲಕನ ಪುಣ್ಯಾತ್ಮನ ನಾಲಿಗೆ ಹೊರಗೆ ಬಿದ್ದಿತ್ತು, ಕತ್ತರಿಸಿತ್ತು, ರಕ್ತ ಸೋರ್ತಿತ್ತು. ಆದ್ರೂ ಕೂಡ ವಿಠೋಬ ಪಂತ ಕಳಿಸಿಕೊಟ್ಟನ ತಾಯಿ, ಇದನ್ನ ಇಳಿಸಿ ಹೋಗ್ಲಕ್ಕ ಬಂದಿನಿ ಅಂತ ಹೇಳಿದ. ಆ ಇಳಿಸಿ ಆತ ಹೋಗ್ಬಿಟ್ಟ. ಈ ಪುಣ್ಯಾತ್ಮ ಬಂದು ನೋಡ್ರಿ, ಇವ್ ಮುಖ ಸಪ್ಪಗ ಮಾಡ್ಕೊಂಡು ಇವತ್ತೇನು ಸಿಗಲಿಲ್ಲ, ದಾಸೋಹಕ್ಕೆ ಏನ್ ಮಾಡ್ಬೇಕಂತ ತಿಳ್ಕೊಂಡು ದೊಡ್ಡ ಚಿಂತೆ ಆಗಿಬಿಟ್ಟಿತ್ತು. ಆ ಚಿಂತೆ ಮಾಡ್ತಕ್ಕಂತ ಸಂದರ್ಭದೊಳಗೆ ಪುಣ್ಯಾತ್ಮರೇ ಹೆಂಡತಿ ಕೇಳ್ತಾರೆ, ಇಟ್ಯಾಕ ಮುಖ ಸಪ್ಪಗ ಮಾಡ್ಕೊಂಡು ಬಂದಿರಿ, ಜರಾನು ಮುಖದ ಮೇಲೆ ಕಳಿಲ್ಲ, ಏನಾಯ್ತು ಅಂತಾವ. ಅಲ್ಲ, ಎಲ್ಲಾ ಸಾಹಿತ್ಯವನ್ನು ಕೊಟ್ಟು ಕಳಿಸಿರಿ, ಸಾಕಷ್ಟು ರೇಷನ್ ಬಂದದ, ಅಡಿಗೆ ಮಾಡಕ ತಯಾರು ಮಾಡಕತ್ತೀನಿ, ಏನೆಲ್ಲ ಬಂದ್ಬಿಟ್ಟದ, ಮತ್ ಯಾಕೆ ಮುಖ ಸಪ್ಪಗ್ ಮಾಡಿದೆ ಅಂದಾಗ ಯಾರ ತಂದಾರ ಅಂತ ಕೇಳಿದ. ಮತ್ ನೀವೇ ಕಳಿಸ್ಕೊಟ್ಟಿರತ್ತಲ್ಲ, ಒಬ್ಬ ಹುಡುಗ ಸಣ್ಣ ಹುಡುಗ ಬಂದಿದ್ದ, ಮಟೀರಿಯಲ್ ಎಲ್ಲ ಇಳಿಸಿ ದೊಡ್ಡ ಗಾಡಿ ತುಂಬಿಕೊಂಡು ಬಂದಿದ್ದ, ನೀವೇ ಕಳಿಸ್ಕೊಟ್ರ ಅಂತ ಹೇಳ್ಯಾನ. ಹೇಗಿದ್ದ ಹುಡುಗ ಅಂದ್ರ, ಹುಡುಗ ಸಣ್ಣವಿದ್ದ, ಆದ್ರ ಮಾತ್ರ ನಾಲಿಗೆ ಒಳಗಿಂದ ಅರ್ಧ ನಾಲಿಗೆ ಹೊರಗೆ ಬಂದಿತ್ತು, ರಕ್ತ ಸೋರಾಕತ್ತಿತ್ತು. ಹಂಗೆ ಸೋರು ರಕ್ತದೊಳಗ ನಮಗ ಕೈಸನ್ನಿ ಬಾಯ್ಸನ್ನಿ ಮಾಡಿ ಹೋಗಿಬಿಟ್ಟ ಅಂತ ಹೇಳಿದಳು. ಅವಾಗ ಓಡ್ಕೊಂತ ಓಡ್ಕೊಂತ ಹೋಗಿ ಆ ಭಗವದ್ಗೀತೆಯನ್ನು ತೆಗೆದುಕೊಂಡ ಆ ಒಂಬತ್ತನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ಶ್ಲೋಕದ ಮೇಲೆ ಏನು ಗೆರೆ ಎಳೆದಿದ್ದಲ್ಲ, ಅದೇ ಗೆರೆ ಪುಣ್ಯಾತ್ಮರೇ ಪಾಂಡುರಂಗನ ನಾಲಿಗೆ ಮೇಲೆ ಗೆರೆ ಬಿದ್ದಿತ್ತಂತ, ಅದು ರಕ್ತ ಸೋರಾಕತ್ತಿತ್ತ ಅಂತ ಹೇಳ್ತಾರೆ ಪುಣ್ಯ. ಅದಕ್ಕೆ ಬರೀತಾರೆ, ಚಿಂತ್ಯಾಕ ಮಾಡ್ತಿ ಚಿನ್ಮಯನಿದ್ದಾನ, ಗೌರಿ ಕಾಂತನಿದ್ದಾನ, ನಿನ್ನ ಚಿಂತೆ ಬಿಡಿಸುವಂತ ಗೌರಿ ಕಾಂತನಿದ್ದಾನ ತಿಳ್ಕೊಂಡು ಹಾಡ್ತಾರೆ ಶರಣರು. ನಿಮ್ ನಮ್ಮ ಚಿಂತೆಯಲ್ಲಿ ಹೋಗಿ ಮುಟ್ಟದದ, ನಾವು ಚಿಂತೆ ಮಾಡೋದು ಬೇಕಾಗಿಲ್ಲ ಪುಣ್ಯಾತ್ಮರು, ಚಿಂತನ ಮಾಡೋದದ, ಅವನನ್ನ ಕೊಂಡಾಡೋದದ, ಅವನ ಮೇಲೆ ಭರವಸೆ ನಂಬಿಕೆ ಇಟ್ಕೊಂಡು ಸಾಕ್ತಕ್ಕಂತ ವ್ಯವಸ್ಥೆಗೆ ಬರ್ಬೇಕಂತದ. ಅದಕ್ಕೆ ನಮ್ಮನ್ನ ಕಾಪಾಡ್ತಕ್ಕಂತ ಭಗವಂತ ಪರಮಾತ್ಮ ಬಹಳ ದೊಡ್ಡವದನ. ಎಲ್ಲವೂ ಅವನ ಮೇಲೆ ಭಾರ ಹಾಕಿ ಹೋಗೋದದ ಹೋಗೋದಲ್ರಿ. ನಾವೆಲ್ಲ ಇಡೀ ಜಗತ್ತ ಪುಣ್ಯಾತ್ಮ ಅವನ ಮೇಲೆ ನಂಬಿಕೆ ವಿಶ್ವಾಸ ಹೋದ. ಇವತ್ತು ಹೋಗಿ ಗಣಪತಿಗೆ ನಮಸ್ಕಾರ ಮಾಡಿ ಹೋಗಿ ಪುಣ್ಯಾತ್ಮ ಇವತ್ತು ನಿನ್ನ ನಮಸ್ಕಾರ ಮಾಡಿ ನಿನ್ ಕೀರ್ತನ ಭಜನಾವನ್ನು ಪುರಾಣ ಕೇಳಿ ನಿನ್ ಪ್ರಸಾದ ತಗೊಂಡು ಹೋಗಿದ್ವು, ಆದ ಬಳಿಕ ಮುಂಜಾನೆ ಎಚ್ಚರ ಮಾಡ್ತೇನೆ ಅನ್ನೋದು ಭರವಸೆ ಐತೆ ನಮಗ ಅಂತೀರಿ.
ಅದಕ್ಕೆ ಜಗತ್ತ ಪುಣ್ಯಾತ್ಮರು ಎದರ ಮೇಲೆ ನಿಂತೈತೆ ಅಂತಕ್ಕಂದ್ರೆ ವಿಶ್ವಾಸ ಅಂತಕ್ಕಂಥ ಶ್ರದ್ಧಾವಾನ ಲಭತೆ ಜ್ಞಾನಂ ಅಂತ ಕರೀತಾರ. ಅದಕ್ಕೆ ಬರೆದ್ರು, ನಂಬು ಜ್ಞಾನವನ್ನೇ ಕರ್ಮ ಎಂಬ ಜಾಲದಲ್ಲಿ ಸಿಲುಕಿ ಹಂಬಲಿಸಿದರು ಮುಕ್ತಿ ಎಂಬ ಅಂತ ಹೇಳ್ತಾರ. ಅದಕ್ಕೆ ನಂಬಿಕೆ, ನಿನಗೆ ಜ್ಞಾನ ಆಗಬೇಕಾದ್ರೆ ನಂಬಿಕೆನೇ ಬೇಕಾಗ್ತದ. ಭಗವಂತನ ಗುಣಗಾನ, ಭಗವಂತನ ಆಶೀರ್ವಾದ, ಭಗವಂತನ ಕೃಪೆ ಸಾಕ್ಷಾತ್ಕಾರ ಆಗಬೇಕಾಗಿದ್ರು ಕೂಡ ಭಗವಂತನ ವಿಶ್ವಾಸ ನಂಬಿಕೆನ ಬೇಕಾಗ್ತದ. ಇರ್ಲಿಲ್ಲ ಅಂದ್ರೆ ಎಂದಿಗೂ ಸಾಧ್ಯ ಇಲ್ಲ ಪುಣ್ಯಾತ್ಮರೇ. ಇವತ್ತು ತಾಯಿ ಮೇಲೆ ಮಕ್ಕಳ ವಿಶ್ವಾಸ ಇಟ್ಟಾರ, ಗುರುವಿನ ಮೇಲೆ ಶಿಷ್ಯ ವಿಶ್ವಾಸ ಇಟ್ಟಾನ. ಆ ವಿಶ್ವಾಸ ಏನ್ ಮಾಡ್ತದ ಅಂತ ಕೇಳಿದ್ರೆ ನಮ್ಮನ್ನು ಸಾಗರವನ್ನು ದಾಟಿಸ್ತದ, ಮೋಕ್ಷ ಮಂದಿರ ಕರ್ಕೊಂಡು ಹೋಗ್ತದ, ನಿಜವಾಗಿರ್ತಕ್ಕಂಥ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತದ. ಅದಕ್ಕೆ ಬಲ್ಲವ್ರು ಏನು ಹೇಳುತ್ತೆ ಕೇಳಿದ್ರೆ, ಶ್ರದ್ಧೆ ಅಂತಕ್ಕಂಥ ಸ್ವರ್ಗದ ಬಾಗಿಲನ್ನ ತೆರೆಯುವ ಬೀಗದ ಕೈ ಅಂತಕ್ಕಂಥದ್ದೇ.